ರಾಜ್ಯ ಮತ್ತು ಹೊರ ರಾಜ್ಯಗಳಿಂದ ಸಾವಿರಾರು ಜನರು ಒಣಮೆಣಸಿನಕಾಯಿ ಮಾರುಕಟ್ಟೆಗೆ ಬರುತ್ತಾರೆ. ಸರಿಯಾದ ರೀತಿಯಲ್ಲಿ ಬಸ್ಸಿನ ವ್ಯವಸ್ಥೆ ಕೂಡ ಹದಗೆಟ್ಟಿದೆ. ಮಧ್ಯಾಹ್ನ ಯಾವುದೇ ರೀತಿಯ ಬಸ್ಸುಗಳು ಇರುವುದಿಲ್ಲ. ಪ್ರಯಾಣಿಕರಿಗೆ ತುಂಬಾನೇ ತೊಂದರೆ ಉಂಟಾಗುತ್ತಿದೆ ಮತ್ತು ಸಂಜೆ ಆರು ಮೂವತ್ತರ ನಂತರ ಹಾವೇರಿ ಹೋಗುವಂತೆ ಪ್ರಯಾಣಿಕರಿಗೆ ಮತ್ತು ರಾಣಿಬೆನ್ನೂರಿಗೆ ಹೋಗುವಂಥ ಪ್ರಯಾಣಿಕರಿಗೆ ಬಸ್ಸಿನ ವ್ಯವಸ್ಥೆ ತುಂಬಾನೇ ಪ್ರಯಾಣಿಕರು ಈ ಒಂದು ವಿಷಯವನ್ನ ಪ್ರಸ್ತಾಪ ಮಾಡಿರುತ್ತಾರೆ. ಸಂಬಂಧಪಟ್ಟಂತ ಅಧಿಕಾರಿಗಳು ಹಾವೇರಿ ಜಿಲ್ಲಾ K S R T C controller ಮತ್ತು ಬ್ಯಾಡಗಿ ಡಿಪೋ ಮ್ಯಾನೇಜರ್ ಸಹ ಈ ವಿಷಯದ ಬಗ್ಗೆ ತಿಳಿಸಿರುತ್ತಾರೆ. ಯಾವುದೇ ರೀತಿಯ ಕಾರ್ಯವನ್ನ ತೆಗೆದುಕೊಂಡಿಲ್ಲ. ಜನರಿಗೆ ಹೋಗಿರುವಂತಹ ಬಸ್ಸುಗಳು, ಗುಜರಿಗೆ ಹೋಗಿರುವಂತಹ ಬಸ್ಸುಗಳು ಟಿಂಕರಿಂಗ್ ಮತ್ತು ಪೇಂಟಿಂಗ್ ಮುಖಾಂತರ ಬಂದು ಬಸ್ ಡಿಪೋದಲ್ಲಿ ಇಂದ ದಿನನಿತ್ಯ ಸಂಚಾರ ಮಾಡುತ್ತವೆ. ಪ್ರತಿದಿನ ಕೆಲವೊಂದು ಬಸ್ಸಿನ ಪಾರ್ಟ್ಸ್ ಕಟ್ಟಾದರೂ ಕೂಡ ಚಲಾವಣೆಯಲ್ಲಿ ಸಾಗುತ್ತಿರ್ತದೆ. ಏನಾದರೂ ತೊಂದರೆ ಮತ್ತು ಸಾವು ಸಂಭವಿಸಿದ್ರೆ ಯಾರು ಕಾರಣ? ಮತ್ತು ಹಳ್ಳಿಗಳಿಂದ ಬೆಳಗಿನ ಜಾವ ಏಳು ಮೂವತ್ತಕ್ಕೆ ಬರುವಂತೆ ಬಸ್ಸಿನ ಒಳಗಡೆ ವಿದ್ಯಾರ್ಥಿಗಳ ಸಂಖ್ಯೆ ಸುಮಾರು ಎಂಬತ್ತರಿಂದ ನೂರು ಜನ ಪ್ರಯಾಣ ಮಾಡುತ್ತಿರುತ್ತಾರೆ. ಮೂಲಭೂತ ಸೌಕರ್ಯದ ಕೊರತೆ. ನಮ್ಮ ಬ್ಯಾಡಗಿ ಬಸ್ ನಿಲ್ದಾಣ ಇದು ನಮ್ಮ ಬ್ಯಾಡಗಿ ಒಣಮೆಣಸಿನಕಾಯಿ ನಗರಿ ಇಂಟರ್ನ್ಯಾಷನಲ್ ಮಾರ್ಕೆಟ್ ವಿಶ್ವ ಪ್ರಸಿದ್ಧಿ ಎಂದು ಹೊಂದಿರುವಂತಹ ಈ ಒಂದು ಮಾರುಕಟ್ಟೆಯ ಬಸ್ ನಿಲ್ದಾಣ. ಇಂದು ಬೆಳಗ್ಗೆ ನಮ್ಮ ಬ್ಯಾಡಗಿ ಡಿಪೋ ಬಸ್ ಯಾವ ತರ ದಾರಿಯಲ್ಲಿ ಹೋಗ್ತಾ ಇದೆ ನೋಡಿ. ದುರಂತ ಆದ್ರೆ ಇದಕ್ಕೆ ಹೊಣೆ ಯಾರು?
ಮುನ್ಸಿಪಾಲ್ಟಿ ಕಡೆ ಹೋಗ್ಬೇಕು
ಎಲ್ಲಿ ಎಲ್ಲೈತ್ರಿ? ಎಲ್ಲಿ ಹೋಗ್ಬೇಕು ಜನ? ಎಲ್ಲಿ ಹೋಗ್ಬೇಕ್ರಿ?
ಅಲ್ಲಿ ಐತೆ.
ಅಲ್ರಿ, ಹಂಗ ಹೋಗಕ ಬಂದಿರ್ತಾರ. ಎಲ್ಲಿ ಅವ್ರು ಎಲ್ಲಿ ಹೋಗ್ಬೇಕು ಎಲ್ಲಾರು?
ಹೆಂಗಪ್ಪ ಈಗ ಅದನ್ನ ಓಟನ್ನ ಡೆಮಾಲಿಷ್ ಮಾಡಕತ್ತಾರ, ರೆಡಿ ಮಾಡ್ತಾರ.
ಅಲ್ಲಿವರೆಗೆ ಎಲ್ಲಿ ಮಟ್ಟ ಎಲ್ಲಿ ಹೋಗ್ಬೇಕು ಜನ?
ಈಗ ಅದನ್ನ ಹೆಂಗೆ ಹೇಳಿದ್ರೆ ಹೆಂಗೆ? ಅಲ್ಲಿ ಅದಕ್ಕೆ ಬಿಡ್ತಾರೆ, ಅಲ್ಲಿ ಹೋಗ್ಬೇಕು ನಾವು.
ಎಲ್ಲಿ ಹೋಗ್ಬೋದ್ರಿ?
ಆ ಕಡೆ ಐತಲ್ಲ ಇಲ್ಲಿ.
ತೋರಿಸ್ ಬರ್ರಿ.
ಅಲ್ಲಿ ಐತಲ್ರಿ.
ಅಲ್ರಿ, ಅಲ್ಲಿ ಶೌಚ ಅಲ್ಲಿ ಯಾರು ಮೂತ್ರ ವಿಸರ್ಜನೆ ಮಾಡ್ತಾರ ನಿಮ್ಮ ಪ್ರಕಾರ? ಹೆಣ್ಮಕ್ಳು
ಹೆಣ್ಮಕ್ಳು ಅಲ್ರಿ, ಹೆಣ್ಮಕ್ಳಿಗೆ ಹಾಸ್ಟೆಲ್ ಐತಲ್ರಿ, ಲೇಡೀಸ್ ಹಾಸ್ಟೆಲಿಗೆ ಹೇಳ್ಯಾರ ಸಾಹೇಬ್ರ.
ಬಿಡ್ತಾರಲ್ಲ ಹೆಣ್ ಹೆಣ್ಮಕ್ಳಿಗೆ ಅದಕ್ಕೆ ಪರ್ಮಿಷನ್ ಕೊಡ್ತಾರೆ ಸರ್.
ಹಾಂ, ಹೆಣ್ಮಕ್ಳು ಹೋಗ್ಬೋದು. ಮತ್ತೆ ಈಗ ಒಟ್ಟರ್ ಚೇಂಜ್ ಮಾಡ್ಬೇಕು ಅದನ್ನ.
ಈಗ ರೋಗಿಗಳು ಬಂದಿರ್ತಾರೆ, ಹೆಂಗೆ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು?
ರೋಗಿಗಳಂದ್ರೆ ಮತ್ತೆ ಇಲ್ಲಿಂದ ಇಲ್ಲಿ ನಡ್ಕೊಂತ ಹೋಗಾರಲ್ಲ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಇರ್ತಾರಲ್ಲ.
ಈಗ ನೀವು ಪುರಸಭೆಗೊಂದು ಮನವಿ ಕೊಡ್ಬೇಕು, ಅದು ಕೊಟ್ರೆ ಒಂದು ಶೌಚಾಲಯ ವ್ಯವಸ್ಥೆ ಮಾಡ್ತಾರ ಅವ್ರು.
ಅಂತಂದ್ರೆ
ಹಂಗಾರೆ ಮಾಡ್ಬೇಕಾ? ಭಾಳ ದಿನ ಆಗ್ತದೆ ಕಂಪ್ಲೇಂಟ್ ಬಂದು.
ಈಗ ನಿನ್ನಿಂದ ಮನ್ನಿಂದ ಚಾಲು ಮಾಡಿ.
ಅದ ರೀ, ನಾಲ್ಕೈದು ದಿನ ಸರ್ ಕಂಪ್ಲೇಂಟ್ ಬಂದು ಸರ್, ನಾನು ಬರೋಕ್ಕಾಗಿದ್ದಿಲ್ಲ.
ಈಗ ಬಂದು ಹೋದ್ರು ಸಾಹೇಬ್ರು. ಈಗ ಏನು ಹೇಳ್ಯಾರನ್ರಿ ಮತ್ತೆ?
ಹ್ಞೂ ಹೇಳಿ ಸರ್, ಹೇಳಿಲ್ಲ
ಏನು ನಾವು ಹೇಳೋಣನ್ರಿ ಈಗ? ಏನು ಏನು ಮನವಿ ಕೊಡೋಣ?
ಸರ್. ನೀವು ನೋಡ್ರಿ, ಕುಂದು ಕೊರತೆ ಬಗ್ಗೆ ಮ ಇದು ಕೊಡ್ಬೇಕು, ನಾ ಹೇಳ್ಬೇಕೇನ್ರಲ್ಲ ಅದು.
ಈಗ ನೀವು ಹೇಳಿದ್ರಲ್ಲ, ಏನೋ ವ್ಯವಸ್ಥೆ ಮಾಡ್ತಾರಂತ. ಮತ್ತು ಇದಕ್ಕೆ ಮುನ್ಸಿಪಾಲ್ಟಿ ಮೂರು ನಾಲ್ಕು ನಾಲ್ಕು ದಿನ ಸೋಮವಾರ ಮಾಡ್ತಾರ.
ಎಷ್ಟು ದಿನ ಬೇಕ್ರಿ ವ್ಯವಸ್ಥೆ ಮಾಡಕ್ಕೆ?
ಈಗ ಬರ್ತಾರೆ. ಎಲ್ಲ ಕುಂದಲ್ ಏನೋ ಮಾಡಿ ಓಡಿಸಿ ಕಿತ್ತಾರೆ ಈಗ ಅವ್ರು. ಹೌದ್ರಾ? ಸೋಮವಾರದಿಂದ ಟೈಲ್ಸ್ ಹಾಕ್ತಾರೆ. ಹಾಕಿ ಸೋಮವಾರ ಮಂಗಳವಾರ ಅಂದ್ರೆ ರೆಡಿ ಮಾಡ್ಬೋದು. ಎರಡು ದಿವಸ, ಅದನ್ನೊಂದು ದಿವಸ, ಇನ್ನೊಂದು ದಿವಸ.
ಈಗ ಅಲ್ಲಿ ಮಟ್ಟ ಈ ಜನ ಎಲ್ಲಿ ಹೋಗ್ಬೇಕು ನಿಮ್ಮ ಪ್ರಕಾರ?
ಈಗ ಈಗ ನೀವು ಹೇಳ್ರಿ ಏನು.
ಒಂದು ಅಲ್ಲ ಸರ, ನೀವು ಅನ್ಸಿಕೆ ನೀವು ಮಾತಾಡ್ಬೇಕು, ನಾವು ತಿಳೋದಲ್ಲ.
ನಾವು ನೀವು ಕೇಳಿದ್ದ ನಾವು.
ನಿಮ್ಮ ಅಡ್ರ ಕಟ್ಟಿ ಸ ಫೋನ್ ಮಾಡಿರಿ, ಡಿಪೋದ ಮೇಲೆ ಫೋನ್ ಮಾಡಿರಿ, ಮಾತಾಡ್ತೇನೆ ನಾನು. ಅಡ್ರ ಕಟ್ಟಿ ಫೋನ್ ಮಾಡಿರಿ. ಸರಿಯಾದ ರೀತಿಯ ವ್ಯವಸ್ಥೆ, ಬಸ್ಸಿನ ವ್ಯವಸ್ಥೆ ಇಲ್ಲ ಇಲ್ಲಿ. ಹಾಂ, ಸುಮಾರು ಟೈಮ್ ತಿಳಿಸಿದ್ದೆ ನಾನು. ಪಾಠ ಕಟ್ಟಾಗಿದಂಥ ಬಸ್ ಅದಾವು.
ಸರ್, ಹಿರೇಕೆರೆ ಬಸ್ ಹೋಯ್ತು.
ಹನ್ನೆರಡು ಹದಿನೈದು.
ಹನ್ನೊಂದುವರೆಗೆ ಹೋಯ್ತು.
ನಿಮ್ಮ ನೌಕರಿ ಮಾಡೋರಿಗೆ ವ್ಯವಸ್ಥೆ ಇಲ್ಲ ಇಲ್ಲಿ, ಮೇಡಮ್ ಅವ್ರಿಗೆ ಸಹ. ನಮ್ಮ ಬ್ಯಾಡಗಿ ಬಸ್ ನಿಲ್ದಾಣ ಶೌಚಾಲಯ ದುರ್ಗಷ್ಟಕ್ಕಿಂದಿದೆ. ಸರಿಯಾದ ರೀತಿಯಿಂದ ಬಸ್ಸಿನ ವ್ಯವಸ್ಥೆ ಇಲ್ಲ, ಶೌಚಾಲಯ ವ್ಯವಸ್ಥೆ ಇಲ್ಲ. ಬಂದಂಥ ಪ್ರಯಾಣಿಕರು ಶೌಚಾಲಯಕ್ಕೆ ಎಲ್ಲಿ ಹೋಗಬೇಕು? ಇಂಟರ್ನ್ಯಾಷನಲ್ ಮಾರ್ಕೆಟ್ ಸುಮಾರು ದಿನಗಳಿಂದ ಶೌಚಾಲಯ ಬಂದ್ ಮಾಡಿರ್ತಾರೆ. ಸಾರ್ವಜನಿಕರು ಶೌಚಾಲಯಕ್ಕೆ ಎಲ್ಲಿ ಹೋಗಬೇಕು? ಯಾವ ರೀತಿಯ ಬ್ಯಾಡಗಿ ಒಂದು ರೈಲ್ವೆ ಬಸ್ ನಿಲ್ದಾಣ ಎಷ್ಟು ಹದಗೆಟ್ಟಿದೆ. ಮುಖ್ಯ ಅಧಿಕಾರಿಗಳು ಇದರ ಬಗ್ಗೆ ತನಿಖೆ ಮಾಡಬೇಕು. ಸರಿಯಾದ ರೀತಿಯಿಂದ ಬಸ್ಸಿನ ವ್ಯವಸ್ಥೆಗಳಿಲ್ಲ.